ಒಂದು ಪ್ರಶ್ನೆ ಬರ್ಬೋದು ಎಲ್ಲರಿಗೂ. ಶಿವನನ್ನು ಸುಂದರವಾಗಿ ತೋರಿಸಿದ್ದಾರೆ, ಕೃಷ್ಣನನ್ನು ಸುಂದರವಾಗಿ ತೋರಿಸಿದ್ದಾರೆ, ರಾಮನನ್ನು ಸುಂದರವಾಗಿ ತೋರಿಸಿದ್ದಾರೆ, ವಿಷ್ಣುವನ್ನು ಸುಂದರವಾಗಿ ತೋರಿಸಿದ್ದಾರೆ. ಹಾಗಾದ್ರೆ ಬ್ರಹ್ಮನನ್ನು ಯಾಕೆ ಈ ರೀತಿಯಾಗಿ ತೋರಿಸಿದ್ದಾರೆ ಅಂತ ಅಲ್ವಾ? ಒಳ್ಳೆ ಗಡ್ಡ ಎಲ್ಲ ಬಿಟ್ಟುಕೊಂಡು ವಯಸ್ಸಾದಾಗ ಯಾಕೆ ತೋರಿಸಿದ್ದಾರೆ, ಇದಕ್ಕೇನು ಅಂತ ಕೇಳಬಹುದು. ಬ್ರಹ್ಮ ಅಂತ ಹೇಳಿದ್ರೆ ಎಲ್ಲರಿಗೂ ಹಿರಿಯವ ಅಂತ ಅರ್ಥ. ಬ್ರಹ್ಮ ಅಂತ ಹೇಳಿದ್ರೆ ಶ್ವಾಸ ಅಂತ ಅರ್ಥ. ಬ್ರಹ್ಮ ಅಂದ್ರೆ ವಾಯು ಅಂತ ಅರ್ಥ. ಬ್ರಹ್ಮ ಅಂದ್ರೆ ಜ್ಞಾನ ಅಂತ ಅರ್ಥ. ಅದು ಎಲ್ಲದಕ್ಕಿಂತಲೂ ಮೇಲಿರುವ ವಿಚಾರ ಅಂತ ಹೇಳಿ. ಆದ ಕಾರಣ ಅವರಿಗೊಂದು ವಯಸ್ಸಾದ ರೂಪವನ್ನು ತೋರಿಸಿದ್ದಾರೆ. ಯಾರಿಗೆ? ಬ್ರಹ್ಮನಿಗೆ. ವಯಸ್ಸಾಗಿದೆ, ಅವನಿಗೆ ತುಂಬಾ ಅನುಭವ ಆಗಿದೆ. ಅವನಿಗೆ ಅವನಿಗೆ ಯಾವುದರ ಅವಶ್ಯಕತೆ ಇಲ್ಲ. ಅವನಿಗೆ ಅವನಿಗೆ ಪೂಜೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಬ್ರಹ್ಮನಿಗೆ ಪೂಜೆ ಇಲ್ಲ ಅಂತ ಹೇಳುದು, ಅವನಿಗೆ ಪೂಜೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದು ಕ್ಷಣ ಕ್ಷಣ ಕೂಡ ಚೇಂಜ್ ಆಗ್ತಾ ಇರ್ತದೆ ಪೂಜೆ. ಯಾವ ಪೂಜೆ ಅಂತಲೇ ಗೊತ್ತಿಲ್ಲ ಅಲ್ಲಿ. ಹಾ ಅಲ್ವಾ? ಇವತ್ತು ಈ ರೀತಿ ಪೂಜೆ ಆದರೆ ನಾಳೆ ಇನ್ನೊಂದು ರೀತಿ ಪೂಜೆ ಆಗ್ಬೋದು, ನಾಡ್ದು ಇನ್ನೊಂದು ರೀತಿ ಪೂಜೆ ಆಗ್ಬೋದು, ಅದರ ನಾಡ್ದು ಇನ್ನೊಂದು ರೀತಿ ಪೂಜೆ ಆಗ್ಬೋದು. ಅದಕ್ಕೆ ಪೂಜೆಗೆ ಇದೇ ರೀತಿ ಕ್ರಮ ಅಂತ ಇಲ್ಲ. ಬ್ರಹ್ಮನಿಗೆ ಬ್ರಹ್ಮ ಮಾಡಿದ್ದೇ ಪೂಜೆ, ಬ್ರಹ್ಮ ಹೇಳಿದ್ದೇ ಪೂಜೆ. ಅದು ಜ್ಞಾನ, ಅದು ಅರ್ಥ ಆಯ್ತಾ? ಅದು ಇದ್ರೆ ಎಲ್ಲವೂ ಆಗುದು. ಇಲ್ಲಿ ಶ್ವಾಸ ಇದ್ರೆ ಎಲ್ಲವೂ ಆಗುದು. ಆ ಶ್ವಾಸದಲ್ಲಿ ಅಷ್ಟು ಶಕ್ತಿ ಇದೆ ಅಲ್ವಾ? ಆದ ಕಾರಣ ಅದು ಹಿರಿಯರು. ನಮಗೆ ಹಿರಿಯರು ಯಾರು ಅಂದ್ರೆ ನಮ್ಮ ಶ್ವಾಸವೇ, ಹಾ, ಬೇರೆ ಯಾರಲ್ಲ. ಅದೇ ನಮ್ಮ ನಾಡು, ಅದೇ ನಮ್ಮ ಯಜಮಾನ. ಅದಕ್ಕೆ ನಾವು ಶರಣಾಗಲೇಬೇಕು. ಅದಕ್ಕೆ ಶರಣಾದವ ಜೀವನದಲ್ಲಿ ಒಳ್ಳೆದನ್ನೇ ಮಾಡಿಕೊಂಡು ಹೋಗ್ತಾನೆ ಅಂತ ಹೇಳುದು. ಅದಕ್ಕೆ ಶರಣಾಗದವ ನಾನು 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 ಅಂತ ಹೋಗ್ತಾನೆ. ಇಷ್ಟೇ ಆಗೋದು ವಿಷಯ. ಪ್ರೀತಿ ಬರುವುದು ಎಲ್ಲಿ ಗೊತ್ತುಂಟ? ಅದಕ್ಕೆ ಶರಣಾಗಬೇಕು. ನನಗೊಂದು ದಿನ ಮರಣ ಉಂಟು ಅಂತ ಹೇಳಿ. ಹಾ, ಯಾವಾಗ ಹೋಗ್ತೇನೆ ಅಂತ ಗೊತ್ತಿಲ್ಲ. ಹೋಗುದಂತೂ ಖಂಡಿತ ಅಲ್ವಾ? ಈ ಸತ್ಯವನ್ನು ತಿಳಿದರೆ ಎಂತ ಉಂಟು? ಏನಾದ್ರೂ ಉಂಟಾ? ಏನಿಲ್ಲ. ಎಲ್ಲರೂ ಸಂತೋಷವೇ, ಎಲ್ಲರೂ ಹ್ಯಾಪಿ. ಈ ಸತ್ಯವನ್ನು ತಿಳಿಯದೆ ಆಸೆಯನ್ನು ತಿಳಿಲಿಕ್ಕೆ ಹೋಗುವ ಕಾರಣ ಇಷ್ಟೆಲ್ಲ ಸಮಸ್ಯೆ. ಅದೇ ಹೇಳುದಲ್ಲ, ಇಂದಿನ ಸ್ಥಿತಿಯನ್ನು ಇಂದಿಗೆ ಮರಿಬೇಕು. ಇವತ್ತಿನ ವಿಚಾರವನ್ನು ನಾಳೆಗೆ ತಕೊಂಡೋಗುವ ಕಾರಣ ಸಮಸ್ಯೆ. ಇವತ್ತಿನ ವಿಚಾರವನ್ನು ನಾಳೆಗೆ ತಕೊಂಡೋಗುವ ಕಾರಣ ಸಮಸ್ಯೆ. ಇವತ್ತಿನ ವಿಚಾರವನ್ನು ನಿಮ್ಮ ಜೀವನದಲ್ಲಿ ಏನೇ ಆಗಲಿ ಇವತ್ತೇ ಮರೆತು ಬಿಡಿ.
ಹೊಸತಾಗಿ ನೀವಾಗಿ ಅಪ್ಡೇಟ್ ಆಗಿ, ಸೂರ್ಯ ಉದಯ ಆದಾಗ ಫ್ರೆಶ್ ಆಗಿ. ನೀವು ಇವತ್ತಿದ್ದನ್ನು ತಕೊಂಡು ಹೋಗೋ ಕಾರಣದಲ್ಲಿ ಸಮಸ್ಯೆ ಬರುವುದು. ಇಲ್ಲಿ ಎಲ್ಲರಿಗೂ ಎಂಥದ್ದು ಸ್ಟ್ರೆಸ್, ಎಂಥದ್ದು ಮಾನಸಿಕ ಖಿನ್ನತೆ, ಸಾವಿರ ರೀತಿ ಕಾಯಿಲೆಗಳು, ಇದೆಲ್ಲ ಬರಲಿಕ್ಕೆ ಕಾರಣ ಏನು ಗೊತ್ತುಂಟ? ಇವತ್ತಿನ ವಿಚಾರವನ್ನು ನಾಳೆಗೆ ತಕೊಂಡು ಹೋಗೋ ಕಾರಣ. ಇವತ್ತಿನ ವಿಚಾರವನ್ನು ಮರೀರಿ, ಇವತ್ತು ಮುಗೀತು. ನಾಳೆ ಅಂತ ಇದ್ದರೆ ಒಳ್ಳೆಯವನಾಗಿ ಬದುಕುತ್ತೇನೆ ಅಷ್ಟೇ. ತಪ್ಪಾಗಿದೆ ಏನು ಮಾಡುದು? ತಪ್ಪಾಗ್ತದೆ ಏನು ಮಾಡುದು? ಹ, ತಿದ್ದುವ, ತಿದ್ದಿಕೊಂಡು ನಡಿ, ಮುಗೀತಲ್ಲಿಗೆ ವಿಷಯ. ಅದನ್ನೇ ಚಿಂತಿಸಿ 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 ಅದನ್ನು ಮನಸ್ಸಿನಲ್ಲಿ ಇಟ್ಟು ಸಾವಿರ ವ್ಯಾಧಿಯನ್ನು ಭರಿಸಿ, ನಿಮ್ಮ ಆರೋಗ್ಯವನ್ನು ಕೆಡಿಸಿ, ನಿಮ್ಮ ಎಲ್ಲ ಸಂಬಂಧವನ್ನು ಕೆಡಿಸಿ, ಹ ನೀವು ಯಾಕೆ ಜೀವನ ಮಾಡ್ತೀರಿ ಅಂತ ಕೇಳುದು. ಹ್ಯಾಪಿಯಾಗಿರಿ ಅಲ್ಲ, ಸಂತೋಷವಾಗಿರಿ. ಹ ಬ್ರಹ್ಮ ಇದನ್ನೇ ಹೇಳುದು, ಬೇರೆ ಎಂತ ಹೇಳುದು? ಅರ್ಥ ಆಯ್ತಾ? ಹಾ, ಇದೇ ಸತ್ಯ. Thiruchitrambalam.
Thiruchitrambalam.
Guruve Sharanam.
Guruve Sharanam.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.